ಎಲ್ಲರಿಗೂ ನಮಸ್ಕಾರ. ಧ್ವನಿ ಶೈಕ್ಷಣಿಕ ಸಂಪನ್ಮೂಲ ಕೇಂದ್ರದ ವಾರಾಂತ್ಯ ಕಥಾವಾಚನದ ಸದಸ್ಯ ಚೇತನ್ ಎನ್ ಮಾಡುವ ನಮಸ್ಕಾರಗಳು. ಇಂದು ನಾನು ವಾಚನ ಮಾಡುತ್ತಿರುವ ಕತೆ ಬಡವನ ಕನಸು. ಕಥೆಯ ಆಕರ ಪಂಚತಂತ್ರದ ಕಥೆಗಳು, ಪುಸ್ತಕ 2, ಪ್ರಕಾಶನ ಚಿಲ್ಡ್ರನ್ ಬುಕ್ ಟ್ರಸ್ಟ್, ನವದೆಹಲಿ. ಒಂದಾನೊಂದು ಕಾಲದಲ್ಲಿ ನಡೆದಿದ್ದು, ಒಬ್ಬ ಬಡವನಿದ್ದ. ಅವನು ತನ್ನ ಹೊಟ್ಟೆಪಾಡಿಗಾಗಿ ಭಿಕ್ಷೆಗೆ ಹೋಗ್ಬೇಕಾಗಿತ್ತು. ಕೆಲವೊಮ್ಮೆ ದಿನಗಟ್ಲೆ ಉಪವಾಸ ಇರಬೇಕಾಗಿತ್ತು. ಎಷ್ಟೋ ಸಲ ಕೇವಲ ಒಂದು ಹಿಡಿ ಊಟ ಕೂಡ ಸಿಗ್ತಿರ್ಲಿಲ್ಲ. ಆದ್ರೆ ಒಂದಿನ ಅವನ ಅದೃಷ್ಟ ತುಂಬಾ ಚೆನ್ನಾಗಿತ್ತು ಅಂತ ಕಾಣುತ್ತೆ. ಆವತ್ತು ಅವನಿಗೆ ಒಂದು ಮಡಿಕೆ ತುಂಬಾ ಹಿಟ್ಟು ಸಿಕ್ತು. ಅವನಿಗೋ ಅತೀ ಸಂತೋಷ. ಅವನು ಆ ಮಡಿಕೆಯನ್ನ ಮನೆಗೆ ತೆಗೆದುಕೊಂಡು ಹೋಗಿ ತನ್ನ ಹಾಸಿಗೆ ಬಳಿ ಇದ್ದ ಗೂಟಕ್ಕೆ ತೂಗು ಹಾಕದ. ಹಾಸಿಗೆಯ ಮೇಲೆ ಮಲಗಿ ತನ್ನ ಹಿಟ್ಟು ತುಂಬಿದ್ದ ಮಡಿಕೆಯನ್ನ ಪ್ರೀತಿಯಿಂದ ನೋಡಿ ಹಿಗ್ಗುಪಟ್ಟ. ಅಯ್ಯೋ, ನಾನು ಹಣವಂತನಾಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಎಂದು ಯೋಚಿಸ್ದ. ಆಗ ನಾನು ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡು ತಪ್ತಿತ್ತು ಎಂದು ಯೋಚಿಸ್ತಾ ಮಲಗಿದ್ದ. ಆಗ ಅವನಿಗೆ ಕನಸು ಬೀಳ ಶುರುವಾಯಿತು. ಆ ಮಡಿಕೆ ತುಂಬಿದ ಹಿಟ್ಟು ಏನಿಲ್ಲ ಅಂದ್ರೂ ಕೆಲವು ದಿನಗಳವರೆಗೆ ಬರುತ್ತೆ. ಅಷ್ಟೊಂದು ಹಿಟ್ಟನ್ನ ಇಟ್ಕೊಂಡು ನಾನೇನ್ ಮಾಡ್ಲಿ? ಅದನ್ನೆಲ್ಲ ಮಾರಾಟ ಮಾಡ್ಲೆ? ದೇಶದಲ್ಲಿ ಬರಗಾಲ ಇದೆ ಅಂತ ಊಹಿಸಿದ್ರೆ ಅದನ್ನೆಲ್ಲ ಒಳ್ಳೆ ಬೆಲೆಗೆ ಮಾರ್ಬೋದು. ನಾನು ಪೇಟೆಗೆ ಹೋಗಿ ಹಿಟ್ಟು ಬೇಕಾ ಹಿಟ್ಟು, ಹಿಟ್ಟು ಬೇಕಾ ಹಿಟ್ಟು ಎಂದು ಕೂಗಬಹುದು. ಆಗ ಬೇಕಾದಷ್ಟು ಜನ ನನ್ನ ಹಿಟ್ಟನ್ನ ಕೊಳ್ಳಲು ಓಡೋಡಿ ಬರ್ತಾರೆ. ನಾನೇ ಅಷ್ಟನ್ನು 10 ರೂಪಾಯಿ ಕೊಡ್ತೇನೆ ಎಂದು ಒಬ್ಬ ಆಸಾಮಿ ಹೇಳ್ತಾನೆ. ತೆಗೆದುಕೋ 15 ರೂಪಾಯಿಗಳನ್ನ ಎಂದು ಇನ್ನೊಬ್ಬ ಕೂಗ್ತಾನೆ. ಹಾ, ನಾನು 20 ರೂಪಾಯಿಗಳಿಗೆ ಕೊಳ್ತೇನೆ ಅಂತಾನೆ ಮೂರನೇವನು. ನಾನು ಆ ಮೂರನೇವನಿಗೆ 20 ರೂಪಾಯಿಗಳಿಗೆ ಹಿಟ್ಟು ಮಾರ್ತೇನೆ. <laughs> 20 ರೂಪಾಯಿಗಳು ಇಟ್ಕೊಂಡು ನಾನೇನ್ ಮಾಡ್ಲಿ? ಒಂದು ಜೊತೆ ಚಪ್ಲಿ ಪಂಚೆಯನ್ನ ಖರೀದಿಸ್ಲೆ? ಬೇಡ ಬೇಡ, ನನಗೆ ಚಪ್ಲಿನೂ ಬೇಡ ಪಂಚೆನೂ ಬೇಡ. 20 ರೂಪಾಯಿಗಳನ್ನ ಇಟ್ಕೊಂಡು ವ್ಯಾಪಾರ ಶುರು ಮಾಡಿ. ಮೊದಲು ಒಂದು ಜೊತೆ ಹೆಣ್ಣು ಮೇಕೆಗಳನ್ನ ಖರೀದಿ ಮಾಡ್ತೇನೆ. ಹಸಿರು ಹುಲ್ಲು, ಎಲೆ, ಸೊಪ್ಪನ್ನ ತಿನ್ನಿಸಿ ಚೆನ್ನಾಗಿ ಬೆಳೆಸ್ತೇನೆ. <laughs> ಬಹು ಬೇಗನೆ ಈ ಮೇಕೆಗಳಲ್ಲಿ ಮರಿ ಮೇಕೆಗಳು ಹುಟ್ಟುತ್ತವೆ. ಹೀಗೆ ಕೆಲವೇ ವರ್ಷಗಳಲ್ಲಿ ನನ್ನಲ್ಲಿ ಏನಿಲ್ಲ ಅಂದ್ರೂ 10 ಮೇಕೆಗಳು ಇದ್ದೇ ಇರ್ತವೆ. ಅಷ್ಟೊಂದು ಮೇಕೆಗಳನ್ನ ಇಟ್ಕೊಂಡು ನಾನೇನ್ ಮಾಡ್ಲಿ? ನಾನು ಪೇಟೆಯಲ್ಲಿ ಮಾರ್ತೇನೆ. ಮೇಕೆಗಳು ಬೇಕೇ ಮೇಕೆಗಳು, ಚೆನ್ನಾಗಿ ಬೆಳೆದಿರೋ ಮೇಕೆಗಳು ಎಂದು ನಾನು ಜೋರಾಗಿ ಕೂಗುತ್ತೇನೆ.
ಕೆಂಪು ಪೇಟ ಮತ್ತು ನೀಲಿ ಅಂಗಿ ಹಾಕಿಕೊಂಡ ಹಳ್ಳಿಯವನೊಬ್ಬ, ಇವನ್ನೇ ನಾನು ಹುಡುಕ್ತಾ ಇದ್ದದ್ದು, ಇಂತಹ ಮೇಕೆಗಳನ್ನೇ ಎಂದು ಹೇಳ್ತಾನೆ. ಅವನು ಮೇಕೆಗಳನ್ನೆಲ್ಲ 100 ರೂಪಾಯಿಗಳಿಗೆ ಖರೀದಿಸ್ತಾನೆ. ಹೌದಪ್ಪ ಹೌದು, ನಿಮ್ಗೆ ನಂಬಕ್ಕಾಗಲ್ಲ, 100 ರೂಪಾಯಿಗಳಿಗೆ. <laughs> 100 ರೂಪಾಯಿಗಳನ್ನ ಇಟ್ಕೊಂಡು ನಾನು ಏನ್ ಮಾಡಕ್ಕಾಗತ್ತೆ? ಒಂದು ಕೆಂಪು ರೇಷ್ಮೆ ಅಂಗಿಯನ್ನ ಖರೀದಿ ಮಾಡ್ಲೆ, ಇಲ್ಲವೇ ಒಂದು ಸುಂದರವಾದ ಹಾಸಿಗೆಯನ್ನ ಖರೀದಿಸ್ಲೆ? ಛೇ ಛೇ, ಅಂತಹ ಸಾಮಾನುಗಳ ಮೇಲೆ ನನ್ನ ಹಣವನ್ನು ನಾನು ಹಾಳು ಮಾಡಲಾರೆ. ನಾನು 2 ಹಸುಗಳನ್ನ ಖರೀದಿಸ್ತೇನೆ. ಅವುಗಳಿಂದ ಕರುಗಳು ಹುಟ್ಟುತ್ತವೆ. ಆ ಕರುಗಳು ಬೆಳೆಯುತ್ತವೆ, ದೊಡ್ಡ ಹಸುಗಳಾಗಿ ಬೆಳೆಯುತ್ತವೆ. ಅವುಗಳಿಂದ ಮತ್ತಷ್ಟು ಕರುಗಳು, ಮತ್ತಷ್ಟು ಕರುಗಳು, ಬೇಕಾದಷ್ಟು ಹಾಲು ಸಿಗುತ್ತೆ. ಹಾಲು, ಬೆಣ್ಣೆ, ತುಪ್ಪ, ಕ್ರೀಮ್ ಹೀಗೆ ಎಲ್ಲ ಮಾಡಿ ಮಾರ್ತೇನೆ. ಇಷ್ಟೇ ಅಲ್ಲ, ನಾನು ಬರ್ಫಿ, ರಸಗುಲ್ಲ, ಗುಲಾಬ್ ಜಾಮೂನು ಇವನ್ನೆಲ್ಲ ಮಾಡ್ತೇನೆ. ಅಯ್ಯೋ, ಒಂದು ಅಂಗಡಿಯನ್ನೇ ತೆರಿತೇನೆ. ಮಿಠಾಯಿಗಳನ್ನ ಪೇರಿಸ್ತೇನೆ. ಮಿಠಾಯಿ ಬೇಕೇ ಮಿಠಾಯಿ, ಯಾರಿಗ್ ಬೇಕು ನನ್ನ ಮಿಠಾಯಿಗಳು ಅಂತ ಕೂಗ್ತೇನೆ. ತಾಜಾ ಮಿಠಾಯಿಗಳು ಯಾರಿಗ್ ಬೇಕು, ರಸಭರಿತ ಮಿಠಾಯಿಗಳು ಅಂತ ಕೂಗ್ತೇನೆ. ಮಿಠಾಯಿ ಕೊಳ್ಳೋಕೆ ಮಕ್ಕಳು ಬರ್ತಾರೆ. ಕೈ ತುಂಬಾ ಬೆಳ್ಳಿ ನಾಣ್ಯಗಳು, ಅವ್ರ ಬಾಯಲ್ಲಿ <laughs> ಜಲ್ಲು ಸೊರ ಸೊರ ಸುರಿತದೆ. ನನ್ನ ಮಿಠಾಯಿಗಳನ್ನ ಖರೀದಿಸಲು ಗಂಡಸರು ಹೆಂಗಸರು ಕಾಯ್ತಾ ನಿಂತಿರ್ತಾರೆ. ನನ್ನ ವ್ಯಾಪಾರ ಬಹಳ ಚೆನ್ನಾಗಿ ನಡೀತಾ ಇರುತ್ತದೆ. <laughs> ನಾನು ದಿನೇ ದಿನೇ ಹಣವಂತನಾಗುತ್ತಾ ಬರುತ್ತೇನೆ. ಅಷ್ಟೊಂದು ಹಣವಿಟ್ಟುಕೊಂಡು ನಾನೇನ್ ಮಾಡ್ಲಿ? ಆನೆ ಖರೀದಿ ಮಾಡ್ಲೆ ಅಥವಾ ಮಂದಿರ ಕಟ್ಟಿಸ್ಲೆ? ಛೇ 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 ಛೇ, ನಾನೇನ್ ಮಾಡ್ಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತುಂಟು. ನಾನು ಮುತ್ತು, ಹವಳ, ವಜ್ರಗಳ ವ್ಯಾಪಾರ ಮಾಡ್ತೇನೆ. ನಾನು ಮುತ್ತು, ವಜ್ರ, ಅನೇಕ ಪ್ರಶಸ್ತ ಶಿಲೆಗಳನ್ನ ಕೊಂಡ್ಕೊಳ್ತೇನೆ. ಆಮೇಲೆ ನಾನು ಅತಿ ಸುಂದರವಾದ ಒಂದು ನೀಲಿ ಅಂಗಿ ಹಾಕೋತೇನೆ. ಒಂದು ಒಳ್ಳೆಯ ಪೇಟವನ್ನು ತಲೆಗೆ ಹಾಕಿಕೊಂಡು ಅರಸನ ಬಳಿಗೆ ಹೋಗ್ತೇನೆ. <laughs> ಮುತ್ತು, ವಜ್ರ, ಮಾಣಿಕ್ಯ ಇವೆಲ್ಲ ತಮಗಾಗಿ ಮಹಾಪ್ರಭು ಎಂದು ಹೇಳ್ತೇನೆ. ಅವೆಲ್ಲ ತುಂಬಾ ಶ್ರೇಷ್ಠವಾದವು ಆಹಾ ಎಂದು ಅರಸರು ಹೇಳ್ತಾನೆ. ಇವೇ ಬೇಕಾಗಿತ್ತು ನಮ್ಮ ಮಹಾರಾಣಿಗೆ. ನಾನು ಮಹಾರಾಜರಿಗೆ ಅದನ್ನೆಲ್ಲ ಮಾರಿ ಮುತ್ತು, ವಜ್ರ ಮತ್ತಿತರ ಪ್ರಶಸ್ತ ಶಿಲೆಗಳ ವ್ಯಾಪಾರವನ್ನ ಹೆಚ್ಚು ಹೆಚ್ಚಾಗಿ ಮಾಡ್ತೇನೆ. ಬಹುಬೇಗನೆ ನಾನು ಭಾರೀ ಶ್ರೀಮಂತನೇ ಆಗುತ್ತೇನೆ. ಆಮೇಲೆ ನಾನು ದೊಡ್ಡ ಬಂಗ್ಲೆ ಕಟ್ಟಿಸ್ತೇನೆ. ವಿಶಾಲವಾದ ಮೈದಾನಗಳು, ಸೊಗಸಾದ ಮಾವಿನ ತೋಟಗಳು, ಉದ್ಯಾನವನಗಳು, ಅಪೂರ್ವ ಗುಲಾಬಿ ಹೂಗಳು, ಕಾರಂಜಿಗಳಲ್ಲಿ ಕೆಂಪು, ನೀಲಿ, ಹಳದಿ ಮತ್ತು ಬಿಳಿ ಕಮಲದ ಹೂಗಳು, ಬಿಳಿ ಹಂಸಗಳು ನೀರಿನಲ್ಲಿ ತೇಲುವುದನ್ನು ನೋಡುವುದೇ ಆಹಾ, ಕಣ್ಣಿಗೆ ಒಂದು ಹಬ್ಬ.
ಬೇಕಾದಷ್ಟು ಹಣವಂತರು ನನ್ನಲ್ಲಿ ಬರ್ತಾರೆ. ತಮ್ಮ ತಮ್ಮ ಹೆಣ್ಣು ಮಕ್ಕಳನ್ನ ನನಗೆ ಮದುವೆ ಮಾಡಿಕೊಡಲು ನನ್ನನ್ನು ಬೇಡ್ತಾರೆ. ಆ ಹುಡುಗಿಯರಲ್ಲಿ ಒಬ್ಳನ್ ಮದುವೆ ಆಗ್ಲೆ? ಚೇಚೆ ಚೇಚೆ ಬೇಡ. ಅಲ್ಲಿ ನೋಡಿ, ಸ್ವತಃ ಅರಸ ಬರ್ತಾ ಇದ್ದಾನೆ. ಅವನು ತನ್ನ ಮಗಳನ್ನ ಮದುವೆ ಆಗುವಂತೆ ನನ್ನನ್ನೇ ಕೋರ್ತಾನೆ. ಹೌದು, ಅವಳೊಬ್ಳು ಅದ್ಭುತ ಪರಮ ಸುಂದರಿ, ನೀಳವಾದ ಜಡೆ, ಬೊಗಸೆ ಕಣ್ಣುಗಳು. ಆಹಾ, ನಾನು ಅವಳನ್ನೇ ಮದುವೆ ಆಗ್ತೇನೆ. ಮುಂದೆ ನಮಗೆ ಒಬ್ಬ ಮಗ ಹುಟ್ಟುತ್ತಾನೆ, ಆಮೇಲೆ ಇನ್ನೊಬ್ಬ ಮಗ, ಕೊನೆಗೆ ಮಗಳು. <laughs> ನಾನು ಮಕ್ಕಳೊಂದಿಗೆ ತೋಟದಲ್ಲಿ ಆಟ ಆಡ್ತೇನೆ. ನನಗ್ ಸುಸ್ತಾದಾಗ ಮಕ್ಕಳೊಂದಿಗೆ ಆಟ ಆಡುವಂತೆ ನಾನು ನನ್ನ ಹೆಂಡತಿಗೆ ಹೇಳ್ತೇನೆ. ಅವಳಿಗೋ ವಿಪರೀತ ಮನೆ ಕೆಲಸ, ಮಕ್ಕಳು ಮತ್ತೆ ನನ್ನನ್ನೇ ಹಿಂಬಾಲಿಸ್ತಾರೆ. ನಾನು ವಿಶ್ರಾಂತಿ ಪಡೆಯುತ್ತಿದ್ದಾಗ ಮಕ್ಕಳು ನನಗೆ ತೊಂದರೆ ಕೊಡೋದನ್ನ ನಾನು ಸಹಿಸ್ಲಾರೆ. ಹೊರಟು ಹೋಗ್ರಿ ಇಲ್ಲಿಂದ ಅಂತ ಹೇಳಿ ಕೂಗ್ತೇನೆ. ಮತ್ತೆ ಅವರು ತುಂಬಾ ಗಲಾಟೆ ಮಾಡಿದಾಗ ನನಗೆ ಇನ್ನೂ ವಿಪರೀತ ಕೋಪ ಬಂದು ನಾನೊಂದು ಕೋಲ್ ತೆಗೆದುಕೊಂಡು ಅವ್ರನ್ನ ಬಡಿತೇನೆ ಬಡಿತೇನೆ, ಹಾಕಿ ಹಾಕಿ ಬಡಿತೇನೆ. ಮಕ್ಕಳನ್ನ ಬಡಿತಿದ್ದೇನೆ ಅಂತ ಭಾವಿಸಿ ಆ ಬಡವ ತನ್ನ ಕೈಗಳಿಂದ ಗಾಳಿಯಲ್ಲಿ ಗುದ್ದತೊಡಗಿದ. ಇದ್ದಕ್ಕಿದ್ದಂತೆ ಅವನ ಕೈ ಅವನ ಹಾಸಿಗೆಯಲ್ಲಿದ್ದ ಹಿಟ್ಟು ತುಂಬಿದ ಮಡಿಕೆ ಇತ್ತಲ್ಲ, ಅದಕ್ಕೆ ತಗಲ್ತು. <laughs> ಧಪ್ ಎಂದು ಮಡಿಕೆ ಕೆಳಗ್ ಬಿತ್ತು. ಎಲ್ಲೆಲ್ಲೂ ನೂರಾರು ಚೂರುಗಳು. ನೆಲದ ಮೇಲೆಲ್ಲ ಹಿಟ್ಟು ಚಲ್ಲ ಪಿಲ್ಲಿಯಾಗಿ ಬಿತ್ತು. ಅಯ್ಯೋ, ಇದೇನ್ ಸೊದ್ದು ಎಂದು ಆ ಬಡವ ಹಾಸಿಗೆಯಿಂದ ಎದ್ದ. ಮುರಿದ ಮಡಿಕೆ ಧೂಳು ಬೆರೆತ ಹಿಟ್ಟು ನೆಲದ ಮೇಲೆಲ್ಲ ಹರಡಿದೆ. ಅವನು ಸುತ್ತ ನೋಡ್ದ. ರಾಜಪುತ್ರಿನೂ ಇಲ್ಲ, ದೊಡ್ಡ ಬಂಗ್ಲೆನೂ ಇಲ್ಲ, ಸುಂದರವಾದ ತೋಟನೂ ಇಲ್ಲ, ಮಾವಿನ ತೋಟ ಅಂತೂ ಇಲ್ಲೇ ಇಲ್ಲ. ಅಷ್ಟೇ ಏಕೆ, ಮಕ್ಕಳು ಹ್ಯಾಂಡ್ರು ಯಾರು ಇಲ್ಲ. ಕರ್ಮಕ್ಕೆ ತಿನ್ನಕ್ ಸಿಕ್ಕಿದ ಒಂಚೂರು ಹಿಟ್ಟು ಕೂಡ ಈಗ ಮಣ್ಣು ಪಾಲಾಗಿ ಹೋಗಿದೆ. ಅಯ್ಯೋ, ನನ್ನ ಹಣೆ ಬರವೇ ಅಂತ ಹೇಳಿ ಅವನು ಮತ್ತೆ ಎದ್ದು ಅಮ್ಮ ತಾಯೇ ಎಂದು ಭಿಕ್ಷೆ ಬೇಡುತ್ತಾ ಹೋದ.